ಬ್ರಹ್ಮಚರ್ಯ ಶಕ್ತಿಯ ವಿಸ್ಫೋಟ. ಯಾವುದನ್ನ ಈ ಪ್ರಪಂಚ ಪಾಪ ಅನ್ನುತ್ತೋ ಅಸಲಿಗೆ ಅದು ಬಹುದೊಡ್ಡ ತಪಸ್ಸು, ತೇಜಸ್ಸು ಈ ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಸಾಧಾರಣ ನಿಯಮ ಅಲ್ಲ, ಇದು ಪರಮ ವಿಜ್ಞಾನ. ಸಾಧಾರಣ ಮನುಷ್ಯ ಮಹಾಮಾನವನಾಗುವ ಪ್ರಕ್ರಿಯೆ. ಬ್ರಹ್ಮಚರ್ಯ ಅನ್ನೋ ಆ ಬೆಂಕಿ, ಅದರಲ್ಲಿ ಕಾದು ಬಾಲಕ ವಿವೇಕಾನಂದ ಸನ್ಯಾಸಿ ಆಗ್ತಾರೆ. ಹನುಮಾನ್ ರಾಮನ ದೊಡ್ಡ ಭಕ್ತ ಹಾಗೂ ಬಲಶಾಲಿ ದೇವತೆ ಆಗ್ತಾರೆ. ಅದರಲ್ಲಿ ತಪಿಸಿ ಅರ್ಜುನ ಅಜೇಯ ಯೋಧನಾಗ್ತಾನೆ. ಬ್ರಹ್ಮಚರ್ಯ ಈಶ್ವರನ ದಿಶೆಯಲ್ಲಿ ಸಾಗೋದು ಅಂದರೆ ನಾವು ಬ್ರಹ್ಮಚರ್ಯ ಪಾಲನೆ ಮಾಡಿದಾಗ ನಾವು ಕೇವಲ ವೀರ್ಯನ ಬಚಾವ್ ಮಾಡ್ತಾ ಇಲ್ಲ, ಅದು ನಿಮ್ಮನ್ನ ಈಶ್ವರನ ಸಮೀಪ ಕರೆದೊಯ್ತದೆ. ನಿಮ್ಮ ವೀರ್ಯ ಕೇವಲ ಶರೀರದಿಂದ ಹೊರ ಹೋಗುವ ದ್ರವ್ಯ ಅಲ್ಲ, ನಿಮ್ಮ ಶರೀರದ ಬಯೋಲಾಜಿಕಲ್ ಶಕ್ತಿ, ನಿಮ್ಮ ಮಸ್ತಿಷ್ಕದ ನ್ಯೂರೋ ಎನರ್ಜಿ, ನಿಮ್ಮ ಆತ್ಮದ ದಿವ್ಯತೆ. ಪ್ರತಿ ಸಲ ನೀವು ಪಾರ್ನ್ ನೋಡಿ ಅದನ್ನು ಬರ್ಬಾದ್ ಮಾಡಿದಾಗ ನೀವು ಕೇವಲ ನಿಮ್ಮ ಗಂಡಸ್ತನ ಅಷ್ಟೇ ಕಳ್ಕೊಳ್ತಾ ಇಲ್ಲ, ನಿಮ್ಮ ಇಚ್ಛಾಶಕ್ತಿ, ಆತ್ಮಬಲ, ಭಾಗ್ಯದ ಕಂಟ್ರೋಲ್ನ ಭಗವಂತನಿಂದ ಪಡೆದು ನೀವು ನಿಮ್ಮ ದೌರ್ಬಲ್ಯಕ್ಕೆ ಒಪ್ಪಿಸ್ತಾ ಇದ್ದೀರಾ. ಅದೇ ಪ್ರತಿ ಸಲ ನೀವು ರಕ್ಷಿಸಿದಾಗ ನಿಮ್ಮ ಮುಖ ತೇಜಸ್ಸಿನಿಂದ ತುಂಬುತ್ತದೆ, ನಿಮ್ಮ ಕಣ್ಣಲ್ಲಿ ಊರ್ಜೆ ಕುಣಿತದೆ, ನಿಮ್ಮ ಶಬ್ದದಲ್ಲಿ ತೂಕ ಬರ್ತದೆ. ಎಲ್ಲಕ್ಕಿಂತ ದೊಡ್ಡ ವಿಷಯ, ಭಗವಂತ ಖುದ್ದಾಗಿ ನಿಮ್ಮ ಜೊತೆ ಇರ್ತಾರೆ. ಬ್ರಹ್ಮಚರ್ಯ ಪಾಲಿಸೋದು ಅಂದರೆ ಪ್ರಪಂಚದ ವಿರುದ್ಧ ಹೋಗೋದು, ಬ್ರಹ್ಮಚರ್ಯ ನಿಭಾಯಿಸೋದು ಅಂದರೆ ಈ ಪ್ರಪಂಚನ ಹಿಂದೆ ಬಿಡೋದು. ಯಾರು ತಮ್ಮ ಮೇಲೆ ತಾವು ಗೆಲ್ತಾರೋ ಅವನೇ ನಿಜವಾದ ಯೋಧ. ಬ್ರಹ್ಮಚರ್ಯ ಅದರ ದೊಡ್ಡ ಆಯುಧ. ನೀವು ನಿಮ್ಮ ಶಕ್ತಿನ ಸೋಷಿಯಲ್ ಮೀಡಿಯಾ ನೋಡಿ, ಪಾರ್ನ್ ನೋಡಿ ಆ ಎನರ್ಜಿನ ವೇಸ್ಟ್ ಮಾಡ್ತಿರೋ ಅಥವಾ ಅದನ್ನು ಒಳಗಡೆ ಕೂಡಿಸಿ ಸಿಂಹದ ರೀತಿ ಗರ್ಜಿಸ್ತಿರೋ ನಿರ್ಧಾರ ನಿಮ್ಮದು. ಎರಡು ಸಾವಿರದ ಇಪ್ಪತ್ತೈದರ ಆರೇಳು ತಿಂಗಳು ಕಳೆದು ಹೋಯಿತು, ಇರೋದು ಐದು ತಿಂಗಳು. ಈಗಲೂ ನೀವು ಆಲ್ಸಿತನ ಮಾಡಿ, ಸೋಂಬೇರಿತನ ಮಾಡಿ, ಮೊಬೈಲ್ ಸ್ಕ್ರೋಲ್ ಮಾಡಿಕೊಂಡು, ಪಾರ್ನ್ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಿರೋ ಅಥವಾ ಅದಕ್ಕೆ ಸರಿಯಾದ ದಿಶೆ ಕೊಡ್ತಿರೋ? ನಿಮ್ಮನ್ನು ನೀವು ಒಂದು ಪ್ರಶ್ನೆ ಕೇಳ್ಕೊಳ್ಳಿ, ಇನ್ನು ನಾನು ಯಾವಾಗ ಎದ್ದೇಳೋದು, ಯಾವಾಗ ಎಚ್ಚರಗೊಳ್ಳೋದು, ಯಾವಾಗ ನನ್ನನ್ನು ನಾನು ಬದಲಾಯಿಸ್ಕೊಳ್ಳೋದು? ಎರಡು ಸಾವಿರದ ಇಪ್ಪತ್ತೈದರ ಈ ದಿನ ನಿಮ್ಮ ಕೊನೆಯ ಅವಕಾಶ ಆಗಿರಬಹುದು. ಬದಲಾಗಬೇಕು ಅಂದರೆ ಇಂದಿನಿಂದ, ಈಗಿಂದ ಶುರು ಮಾಡಿ. ನಿಮ್ಗೆ ನೀವೇ ಆಣೆ ಮಾಡ್ಕೊಳ್ಳಿ, ಬಾಕಿ ಇರುವ ಐದು ತಿಂಗಳು ನಾನು ಮಹಾಯೋಧನ ಥರ ಬದುಕ್ತೀನಿ. ಬ್ರಹ್ಮಚರ್ಯ ನಿಮ್ಮ ಕವಚ, ಶ್ರಮ ನಿಮ್ಮ ಶಸ್ತ್ರ. ಒಂದು ವೇಳೆ ನಿಮ್ಮ ಬ್ರಹ್ಮಚರ್ಯ ಅಲುಗಾಡ್ತಾ ಇದೆ ಅಂದರೆ ಏನು ಮಾಡೋದು? ಅದಕ್ಕೂ ಉತ್ತರ ಕೊಡ್ತೀನಿ. ಯಾಕೆಂದರೆ ಯುದ್ಧ ಗೆಲ್ಲೋದು ಸುಲಭ ಅಲ್ಲ. ಎಲ್ಲಕ್ಕಿಂತ ಮುಖ್ಯ ಯುದ್ಧ ರಾತ್ರಿ ಮಲಗಿದಾಗ ಹಾಸಿಗೆಯಲ್ಲೇ ಅಲ್ಲ, ನಿಮ್ಮ ಮೈಂಡಲ್ಲಿ ನಡೀತದೆ. ಆ ಒಂದು ಕ್ಷಣ ಬರ್ತದೆ, ಒಂದ್ಸಲ ಮಾಡೋಣ, ಯಾರು ನೋಡ್ತಾರೆ, ಇದೇ ಆ ಅಪಾಯಕಾರಿ ಕ್ಷಣ. ಇಲ್ಲೇ ನಿಮ್ಮ ಭವಿಷ್ಯ ನಿರ್ಧಾರ ಆಗ್ತದೆ. ಆ ಕೆಲವು ಸೆಕೆಂಡಲ್ಲೇ ತುಂಬ ಜನ ಎಡವುತ್ತಾರೆ, ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ. ನಿಮ್ಮ ಮನಸ್ಸೇ ಹೇಳ್ತದೆ, ಒಂದ್ಸಲ ಮಾಡು, ಏನಾಗ್ತದೆ. ಆವಾಗ ನೀವು ಏನು ಮಾಡಬೇಕು ಅಂದರೆ ಆ ಕ್ಷಣ ಕಣ್ಣು ಮುಚ್ಕೊಳ್ಬೇಕು. ಮೊದಲನೇ ಮಂತ್ರ, ನಾನು ಭಗವಂತನ ಅಂಶ. ಹನುಮ, ರಾಮ, ಶಿವ ಎಲ್ಲ ಬ್ರಹ್ಮಚರ್ಯ ಪಾಲನೆ ಮಾಡಿದ್ದಾರೆ, ಅಮರ ಆಗಿದ್ದಾರೆ. ಒಂದು ವೇಳೆ ನೀವು ಹಸ್ತಮೈಥುನ ಮಾಡಿದರೆ ನೀವು ಕೇವಲ ಶರೀರದಿಂದ ಅಲ್ಲ, ಆತ್ಮದಿಂದ ಸೋಲ್ತೀರಾ. ಎರಡನೇ ಮಂತ್ರ, ನನ್ನ ವೀರ್ಯ ನನ್ನ ಗೆಲುವು, ನನ್ನ ಶರೀರದ ಶಕ್ತಿ, ಇದನ್ನು ಕೆಳಗಡೆ ಹರಿಸಿ ಅಲ್ಲ, ರಕ್ಷಿಸಿ ಗೆಲ್ತೀನಿ. ನೀವು ಪ್ರತಿ ಬಾರಿ ವೀರ್ಯ ಹರಿಸಿದಾಗ ನಿಮ್ಮ ಶರೀರದ ಕೆಲವು ಹನಿ ಮಾತ್ರ ಹೊರಗಡೆ ಹೋಗ್ತಾ ಇಲ್ಲ. ನಿಮ್ಮ ಗಂಡಸ್ತನ, ಆತ್ಮವಿಶ್ವಾಸ, ತೇಜಸ್ಸು, ಭಾಗ್ಯದ ಕಿರಣ ನೀವು ಹೊರಗಡೆ ಹಾಕ್ತಾ ಇದ್ದೀರಾ. ವೀರ್ಯನ ಕಂಟ್ರೋಲ್ ಮಾಡ್ಲಿಕ್ಕಾಗ್ದವನು ಪ್ರಪಂಚನ, ಸಕ್ಸಸ್ನ ಹೇಗೆ ಕಂಟ್ರೋಲ್ ಮಾಡ್ತಾನೆ? ಮೂರನೇ ಮಂತ್ರ, ನಾನು ಉತ್ಸಾಹದಿಂದ ಅಲ್ಲ, ವಿವೇಕದಿಂದ ಗೆಲ್ತೀನಿ. ವಿವೇಕದಿಂದ ಇದ್ದವರೇ ಇತಿಹಾಸ ಬರೀತಾರೆ. ಮನಸ್ಸಿನ ಮಾಲೀಕ ಆದವನೇ ಗೆಲ್ತಾನೆ. ನಿಮ್ಮಲ್ಲಿ ಕಾಮವಾಸನೆ ಎದ್ದಾಗ ಒಂದ್ಸಲ ಏನಾಗಲ್ಲ ಅಂತ ನಿಮ್ಮ ಮನಸ್ಸು ಕೂಗಿ ಹೇಳ್ತದೆ. ಆವಾಗ ತಕ್ಷಣ ಎದ್ದೇಳಿ, ಪುಷಪ್ ಹೊಡಿರಿ, ಹೊರಗಡೆ ಹೋಗಿ ತಿರುಗಾಡ್ಕೊ ಬನ್ನಿ, ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ. ನಿಮ್ಮ ಅಪ್ಪ ಅಮ್ಮನ ನೆನೆಸ್ಕೊಳ್ಳಿ, ಅವರ ಕನಸನ್ನು ನೆನೆಸ್ಕೊಳ್ಳಿ. ಅವರ ಕನಸಿಗೆ ಮಣ್ಣೆರಚಬೇಕಾ? ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಇಷ್ಟಪಡುವರನ್ನು ನೆನಪಿಸ್ಕೊಳ್ಳಿ. ಅವರು ನೀವು ಸಕ್ಸಸ್ ಆಗಲಿ, ದೊಡ್ಡ ಮನುಷ್ಯ ಆಗಲಿ ಅಂತ ಬಯಸ್ತಾ ಇದ್ದಾರೆ. ನಿಮ್ಮ ಮೇಲೆ ತುಂಬ ಭರವಸೆ ಇಟ್ಟಿದ್ದಾರೆ. ನೀವೇನು ಮಾಡ್ತಾ ಇದ್ದೀರಾ? ಬ್ರಹ್ಮಚರ್ಯ, ಆತ್ಮ ನಿಯಂತ್ರಣ, ರಿಯಲ್ ಸೂಪರ್ ಪವರ್. ಜನ ಹೇಳ್ತಾರೆ ಬ್ರಹ್ಮಚರ್ಯ ಪಾಲಿಸೋದು ಕಷ್ಟ. ನಾನು ಹೇಳ್ತೀನಿ, ಇದು ಕಷ್ಟ ಅಲ್ಲ, ಇದು ಗಂಡಸರ ಕೆಲಸ. ಆತ್ಮ ನಿಯಂತ್ರಣ ಇದು ನಿಮ್ಮನ್ನ ಇದು ನಿಮ್ಮನ್ನ ಮನುಷ್ಯನಿಂದ ಭಗವಂತನ ಕೆಟಗರಿಗೆ ತಂದು ನಿಲ್ಲಿಸ್ತದೆ. ಪಶುತ್ವದಿಂದ ದೈವತ್ವದ ಕಡೆ ನೀವು ಸಾಕ್ತೀರಾ. ಈಗಿನ ಪ್ರಪಂಚ ಏನು? ನಾಲ್ಕು ಕಡೆ ಡಿಸ್ಟ್ರಾಕ್ಷನ್, ಮೊಬೈಲಲ್ಲಿ ಅಶ್ಲೀಲತೆ, ತಲೆಯಲ್ಲಿ ನೂರಾರು ಜಂಜಾಟ, ಎಲ್ಲರೂ ನಿಮ್ಮನ್ನ ಕೆಳಗಡೆ ಬೀಳಿಸ್ಲಿಕ್ಕೆ ನೋಡ್ತಾ ಇದ್ದಾರೆ, ಕಾಲು ಎಳಿತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ನೀವು ನಿಮ್ಮ ವೀರ್ಯದ ಮೇಲೆ ಕಂಟ್ರೋಲ್ ಮಾಡಿ ಇಟ್ಕೊಂಡ್ರೆ, ಆ ಶಕ್ತಿಗೆ ಸರಿಯಾದ ದಿಕ್ಕು ಕೊಟ್ಟರೆ ನೀವೇ ಯೋಧ. ನೀವು ಈ ಕೆಸರಲ್ಲಿದ್ದು ಕಮಲದ ರೀತಿ ಅರಳ್ತೀರಾ. ಬ್ರಹ್ಮಚರ್ಯ ನಿಜವಾದ ಸೂಪರ್ ಪವರ್. ಯಾಕೆ? ಯಾಕೆಂದರೆ ಜನ ಶರೀರದ ಗುಲಾಮರಾಗಿದ್ದಾರೆ, ಆದರೆ ನೀವು ನಿಮ್ಮ ಶರೀರದ ಮಾಲೀಕರಾಗಿದ್ದೀರಾ. ನಿಮ್ಮ ಮನಸ್ಸಲ್ಲೀಗ ಯಾವುದೇ ಕೆಟ್ಟ ಯೋಚನೆಗೆ ಜಾಗ ಇಲ್ಲ, ಅದು ನಿಲ್ಲಲ್ಲ. ನಿಮ್ಮ ನಿರ್ಧಾರ ಸ್ಪಷ್ಟ ಆಗಿರ್ತದೆ, ಏನೂ ಸಂಶಯ ಇಲ್ಲ, ಕನ್ಫ್ಯೂಸನ್ ಇಲ್ಲ. ನಿಮ್ಮ ಫೋಕಸ್ ಕ್ಲಿಯರ್ ಆಗಿರ್ತದೆ. ನೀವು ಹೇಳ್ತೀರಾ, ಜನ ಕೇಳ್ತಾರೆ. ನೀವು ನಡೀತಾ ಇದ್ದರೆ ನಿಮ್ಮ ಗುರಿ, ನಿಮ್ಮ ಕನಸೇ ನಿಮ್ಗೆ ದಾರಿ ಮಾಡಿಕೊಡ್ತದೆ. ಬ್ರಹ್ಮಚರ್ಯ ಯೋಚನೆಯ ಕ್ರಾಂತಿ. ಬ್ರಹ್ಮಚರ್ಯ ಅಂದರೆ ಸಂಭೋಗದಿಂದ ದೂರ ಇರೋದಷ್ಟೇ ಅಲ್ಲ, ಇದರ ಅರ್ಥ ನಮ್ಮನ್ನು ನಾವು ಎಷ್ಟು ಎತ್ತರಕ್ಕೆ ಕೊಂಡೊಯ್ತೀವಿ ಅಂದರೆ ಜನ ನಿಮ್ಮನ್ನು ನೋಡಿ ದೃಷ್ಟಿ ತಗ್ಗಿಸಬೇಕು. ನೀವು ಬ್ರಹ್ಮಚರ್ಯ ಪಾಲಿಸಿದಾಗ ನಿಮ್ಮ ವಿಚಾರದಲ್ಲಿ ಕಲ್ಮಶ ಇರಲ್ಲ, ನಿರ್ಮಲತೆ ಬರ್ತದೆ. ನಿಮ್ಮ ಧ್ಯಾನ ಚಂಚಲ ಆಗಲ್ಲ, ಸ್ಥಿರ ಆಗ್ತದೆ. ನಿಮ್ಮ ಶರೀರ ಫೋಕಸ್ಸಿಗೆ ಬರ್ತದೆ. ನೀವು ಮೌನ ಆಗಿರ್ತೀರಾ, ಆದರೆ ನಿಮ್ಮೊಳಗೆ ಬೆಂಕಿ ಇರ್ತದೆ. ಬ್ರಹ್ಮಚರ್ಯ ಕ್ಲಾರಿಟಿ, ಕಂಟ್ರೋಲ್, ಕಾನ್ಫಿಡೆನ್ಸ್. ಯಾರು ಬ್ರಹ್ಮಚರ್ಯ ಪಾಲನೆ ಮಾಡ್ತಾರೋ ಅವರನ್ನು ಯಾರು ದಾರಿ ತಪ್ಪಿಸ್ಲಿಕ್ಕೆ ಆಗಲ್ಲ. ಹುಡುಗಿ ಬಂದು ಅವರ ತಲೆ ಕೆಡಿಸ್ಲಿಕ್ಕೆ ಆಗಲ್ಲ. ಯಾವ ಕಠಿಣ ಪರಿಸ್ಥಿತಿನೂ ಅವರನ್ನು ವಿಚಲಿತ ಮಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ಅವರು ದೊಡ್ಡ ಯುದ್ಧನೇ ಗೆದ್ದಾಗಿದೆ. ಸ್ವಯಂ ಜೊತೆ ಸಮರ, ಬ್ರಹ್ಮಚರ್ಯ ಅಂದರೆ ಬಂಧನ ಅಲ್ಲ, ಸ್ವಾತಂತ್ರ್ಯ. ಸಾಧಾರಣ ಮನುಷ್ಯನನ್ನು ಅಸಾಧಾರಣನಾಗಿ ಮಾಡುವ ಶಕ್ತಿ. ಬ್ರಹ್ಮಚರ್ಯ ಪಾಲಿಸಿದರೆ ನೀವು ಜಗತ್ತಿನ ಭಾಗ ಆಗಿರಲ್ಲ, ಜಗತ್ತು ನಿಮ್ಮ ಭಾಗ ಆಗಿರ್ತದೆ. ನೀವು ಇಲ್ಲಿ ತನಕ ಈ ವಿಡಿಯೋ ನೋಡಿದರೆ ನೀವು ಸಾಮಾನ್ಯ ಅಲ್ಲ, ನಿಮ್ಮೊಳಗೆ ಏನೋ ಇದೆ, ಅದಕ್ಕೆ ಸರಿಯಾದ ದಿಶೆ ಕೊಡಬೇಕು. ಕೋಟ್ಯಾನುಗಟ್ಟಲೆ ಜನರಲ್ಲಿ ಕೆಲವರಲ್ಲಿ ಮಾತ್ರ ಅಂತ ಒಂದು ಬೆಂಕಿ ಇರ್ತದೆ. ಈ ವಿಡಿಯೋ ನೀವು ಬರೀ ನೋಡ್ಲಿಕ್ಕೆ ಮಾಡಿದ್ದಲ್ಲ, ಇದು ನಿಮ್ಮ ಬದಲಾವಣೆಯ ಸಮಯ ಆಗಿರ್ಬೋದು. ನೀವು ಈ ಸಿಸ್ಟಮ್ ನಿಮ್ಗೇನು ತೋರಿಸ್ತಾ ಇದೆಯೋ, ನೀವು ನೋಡ್ಕೊಂಡು ಏನು ಅಲುಗಾಡಿಸ್ತಾ ಇದ್ದೀರೋ, ಇದನ್ನೇ ಮಾಡ್ತಾ ಇರ್ತೀರೋ, ಅಥವಾ ನೀವು ಈ ಸಿಸ್ಟಮ್ನ ಅಲುಗಾಡಿಸ್ತೀರೋ, ನಿರ್ಧಾರ ನಿಮ್ಗೆ ಬಿಟ್ಟಿದ್ದು. ಇವತ್ತಿಂದ ಮೂವತ್ತು ದಿವಸದ ಚಾಲೆಂಜ್ ಹಾಕೊಳ್ಳಿ, ಬ್ರಹ್ಮಚರ್ಯ ಪಾಲನೆ ನೋಡಿ ಏನಾಗ್ತದೆ ನಿಮ್ಮ ಜೀವನದಲ್ಲಿ. ಹಸ್ತಮೈಥುನ ಕಂಟ್ರೋಲ್ ಮಾಡೋದು ಹೇಗೆ, ಇದ್ರ ಬಗ್ಗೆ ಇನ್ನೂ ಎರಡು ವಿಡಿಯೋ ಮಾಡಿಟ್ಟಿದ್ದೀನಿ, ಇದನ್ನು ನೋಡಿ. ಇನ್ನೂ ಇದ್ರ ಬಗ್ಗೆ ಆಳವಾಗಿ ತಿಳ್ಕೋಬೇಕು, ಪಾರ್ನ್ ಅಡಿಕ್ಷನ್, ಹಸ್ತಮೈಥುನದ ಚಟದಿಂದ ಹೊರಬರಬೇಕು ಅಂದರೆ ಬ್ರಹ್ಮಚಾರಿ ವಿಡಿಯೋಕ್ಕೆ ಜಾಯ್ನ್ ಆಗಿ, ಅಲ್ಲಿ ಡೀಪಾಗಿ ಇದ್ರ ಬಗ್ಗೆ ಮಾತಾಡಿದ್ದೀನಿ. ಒಂದ್ಸಲ ನೀವು ಆ ವಿಡಿಯೋ ನೋಡಿದ್ರೆ ಮತ್ತೆ ಯಾವತ್ತೂ ಮಾಸ್ಟರ್ಬೇಷನ್ ಮಾಡ್ಕೊಳ್ಳಲ್ಲ. ನಿಮ್ಮ ವೀರ್ಯಕ್ಕೆ, ನಿಮ್ಮ ಊರ್ಜೆಗೆ ಸರಿಯಾದ ದಿಶೆ ಕೊಡ್ತೀರಾ.